N C I B Times ಮೀಡಿಯಾಗೆ ಸ್ವಾಗತ. ನಮ್ಮ ಕಿವಿಯ ಪಕ್ಕದಲ್ಲೇ ಗುಂಡು ಹಾರಿ ಹೋಯಿತು, ಸ್ವಲ್ಪದರಲ್ಲೇ ನಾವು ಬಚಾವಾದೆವು. ಭೀಕರ ಘಟನೆಯನ್ನ ಬಿಚ್ಚಿಟ್ಟಂತ ಶಿರಸಿ ಮೂಲದ ದಂಪತಿಗಳು. ಹೌದು, pahalgam ಘಟನೆ ನಡೆದು ಹಲವು ದಿನಗಳಾದರೂ ಕೂಡ ಅದರ ಭೀಕರತೆ ಜನರಿಗೆ ನಿದ್ದೆಯನ್ನ ತರಿಸ್ತಾ ಇಲ್ಲ. ಕ್ರೂರಿ ಉಗ್ರರನ್ನ ನೇರವಾಗಿ ನೋಡಿದ ಅಥವಾ ಅವರಿಂದ ತಪ್ಪಿಸಿಕೊಂಡು ಬಂದ ನೂರಾರು ಜನರು ಈ ಭೀಕರ ಘಟನೆಯನ್ನ ವಿವರಿಸ್ತಾ ಇದ್ದಾರೆ. ಹೌದು, ಈ ಒಂದು ದುರ್ಘಟನೆಯಲ್ಲಿ ಕರ್ನಾಟಕದ ಇಬ್ಬರು ಸೇರಿದಂತೆ ಇಪ್ಪತ್ತಾರು ಜನ ಪ್ರಾಣವನ್ನ ಕಳೆದುಕೊಂಡ್ರು. ವಿಶೇಷ ಏನು ಅಂದ್ರೆ, ಕರ್ನಾಟಕದ ಹಲವರು ಈ ವೇಳೆ ಆ ಪ್ರಕೃತಿ ಸೌಂದರ್ಯವನ್ನ ಸವಿತಾ ಇದ್ರು ಅನ್ನುವಂಥದ್ದು. ಶಿರಸಿಯ ಗುಬ್ಬಿಗದ್ದೆಯ ಕುಟುಂಬವೊಂದು ಕೂಡ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಹಾರಿಸಿದ ಗುಂಡಿನಿಂದ ಪಾರಾಗಿದ್ದು, ಅಲ್ಲಿ ತಾವು ಕಂಡಿದ್ದನ್ನ ಕಂಡ ಹಾಗೆ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಶಿರಸಿ ತಾಲೂಕಿನ ಗುಬ್ಬಿಗದ್ದೆಯ ಶೋಭಾ ಹೆಗಡೆ ಅವರು ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದು, ನನ್ನ ಕಿವಿಯ ಬಳಿಯಲ್ಲೇ ಉಗ್ರರು ಹಾರಿಸಿದ ಗುಂಡು ಹಾದು ಹೋಯಿತು ಅಂತ ಹೇಳಿದ್ದಾರೆ. ಈ ಮೂಲಕ ನಾನು ಕೂದಲೆಳೆ ಅಂತರದಿಂದ ಪಾರಾಗಿದ್ದೇನೆ ಅಂತಲೂ ಕೂಡ ಹೇಳಿದ್ದಾರೆ.
ಬ್ಯಾಗಿಗೆ ಕೈ ಹಾಕುವಾಗ ಒಂದು ಬುಲೆಟು ರೈಟ್ ಕಿವಿ ಪಕ್ಕದಲ್ಲೇ ಪಾಸ್ ಆಗಿದೆ. ಸೊ ಆ ಸೌಂಡು ವೈಬ್ರೇಷನ್ನು ಫೀಲ್ ಆಗಿದೆ.
ವಿಷಯ ಏನು ಅಂತ ಹೇಳಿದ್ರೆ, ಅವರ ಪತಿ ಪ್ರದೀಪ್ ಹೆಗಡೆ ಹಾಗೂ ಮಗ ಸಿದ್ಧಾಂತ್ ಹೆಗಡೆ ಕೂಡ ಗುಂಡಿನ ದಾಳಿಯಿಂದ ತಪ್ಪಿಸಿಕೊಂಡು ಮರುಜನ್ಮವನ್ನ ಪಡೆದಿದ್ದಾರೆ. ಬೆಂಗಳೂರಿನಲ್ಲಿ ಖಾಸಗಿ ಉದ್ಯೋಗಿಯಾಗಿರುವಂತಹ ಅವರು ಏಪ್ರಿಲ್ ಇಪ್ಪತ್ತೊಂದರಂದು ತಮ್ಮ ಕುಟುಂಬ ಸದಸ್ಯರೊಂದಿಗೆ ಶ್ರೀನಗರಕ್ಕೆ ಪ್ರವಾಸಕ್ಕೆ ಹೋಗಿದ್ರು. ಭಯೋತ್ಪಾದಕರು ದಾಳಿಯನ್ನ ಮಾಡಿದಾಗ ಯಾರೋ ಪಟಾಕಿ ಸಿಡಿಸಿದ್ದಾರೆ ಅಂತ ಅಂದ್ಕೊಂಡಿದ್ರಂತೆ. ಭಯೋತ್ಪಾದಕರು ಸಮೀಪ ಬರ್ತಿದ್ದ ಹಾಗೆ ಅವರು ಭಯಭೀತರಾಗಿ ಓಡಿ ಹೋಗಿದ್ದಾರೆ. ಸುಮಾರು ಏಳು ಕಿಲೋಮೀಟರ್ ಓಡಿದ ನಂತರ ಸೈನಿಕರು ನಮ್ಮನ್ನ ನೋಡಿ ಕೆಳಗೆ ಬಂದು ತಮ್ಮ ಜೀವಗಳನ್ನ ಉಳಿಸಿದ್ರು ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಪಹಲ್ಗಾಮ್ನ ಪ್ರಕರಣ ಏನಿದೆ, ಇದರಲ್ಲಿ ಜೀವವನ್ನ ಉಳಿಸಿಕೊಂಡು ಬಂದಿರುವಂತಹ ದಂಪತಿಗಳು ಹೇಳಿರುವಂತಹ ಮಾತನ್ನ ಕೇಳಿದ್ರೆ ಒಂದು ಕ್ಷಣ ನಿಜಕ್ಕೂ ಕೂಡ ಮೈ ನಡುಕ ಉಂಟಾಗುತ್ತೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ತಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.